ಇವತ್ತು ಇದು ಹಾಗಲಕಾಯಿ ಪಲ್ಯ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಂಡೇನಿ. ಆಮೇಲೆ ಇದಕ್ಕೆ ಬೇಕಾಗೋ ಸಾಮಾನು ಹೇಳ್ತೀನಿ. ಒಂದು ಉಳ್ಳಾಗಡ್ಡಿ, ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಎಳ್ಳು, ಜೀರಿಗೆ, ಉದ್ದಿನಬೇಳೆ, ಹುಣಸೆಹಣ್ಣು, ಕೊತ್ತಂಬರಿ, ಕರಿಬೇವು, ಬೆಲ್ಲ. ಇದು ಹಾಗಲಕಾಯಿ ಎಲ್ಲ ಹೆಚ್ಚು ಬೀಜ ತೆಗೆದು ಎಲ್ಲ ಹೆಚ್ಚಿದ್ದು ಇಟ್ಕೊಂಡಿದ್ದು. ಈಗ ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿ ಇಟ್ಕೊಂಡೇನಿ. ಇದಕ್ಕೆ ಹುರಿದಿಟ್ಕೊಂಡಿದ್ದು ಇದು ಸೈಡ್ಗೆ ಇಟ್ಕೊಂಡೇನಿ ರೀ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಸಾಮಾನು ಹಾಕ್ಕೊಂತ ಹೋಗಿ ನಿಮಗೆ ತೋರಿಸ್ತೇನೆ. ಈಗ ಇದಕ್ಕೆ ಹುರಿಯಕ್ಕೆ ನೋಡ್ರಿ, 1 ಟೇಬಲ್ ಸ್ಪೂನು ಉದ್ದಿನಬೇಳೆ, ಒಂದು ಅರ್ಧ. ಆಮೇಲೆ ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಸ್ವಲ್ಪ ಇದು ಉರಿನ ಸ್ವಲ್ಪ ಸ್ಲೋ ಇಟ್ಕೋಬೇಕು. ಆಮೇಲೆ 1 ಟೇಬಲ್ ಸ್ಪೂನು ಎಳ್ಳು, ಇದಕ್ಕೆ 2-4 ಹಸಿಮೆಣ್ಸಿನ್ಕಾಯಿ, ಸ್ಲೋ ಇಟ್ಟು ಬ್ರೌನ್ ಕಲರ್ ಬರುವಂಗೆ ಹುರ್ಕೋಬೇಕು. ಆಮೇಲೆ ಒಂದಿಷ್ಟು ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಒಂದು ಅರ್ಧ ಬೌಲು ಒಣ ಕೊಬ್ಬರಿ, ಹಾಫ್ ಟೇಬಲ್ ಸ್ಪೂನ್ ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನ್ ಹಿಂಗೆ ಇಷ್ಟು ಹಿಂಗೆ ಹಾಕ್ಬೇಕು. ಈಗ ಇದನ್ನು ಮಸಾಲೆ ರುಬ್ಕೊಂಡು ಬರಬೇಕು. ಇದಕ್ಕೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಸೈಜ್ ಹುಣಸೆ ಹಣ್ಣಿನ ರಸ. ಈಗ ಇದು ರೆಡಿ ಆಗೈತಿ. ಇದು ಸ್ವಲ್ಪ ತಣ್ಣಗಾಗಿ ರುಬ್ಕೊಂಬರ್ಬೇಕು. ಆಮೇಲೆ ಪಲ್ಯ ಒಗ್ಗರಣೆ. ಈಗ ಇದು ಹುರಿದದ ಮಸಾಲೆ ಇತ್ತಲ್ರಿ, ಈ ಥರ ಇದನ್ನು ಪೇಸ್ಟ್ ಥರ ರುಬ್ಕೊಂಬಂದೀನಿ. ಈಗ ಇದು ಹಾಗಲಕಾಯಿನೂ ಒಂದು ಹುರಿದು ಇಟ್ಕೊಂಡಿದ್ನಿ. ಈಗ ಒಗ್ಗರಣೆ ಹಾಕೋದು. ಈಗ ಒಂದು ಪ್ಯಾನ್ ಇಟ್ಕೊಂಡೇನಿಲ್ಲೇ, ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್, 3 ಟೇಬಲ್ ಸ್ಪೂನ್ ಎಣ್ಣೆ, ಟೀ ಸ್ಪೂನು, ಟೇಬಲ್ ಸ್ಪೂನ್ ಅಲ್ಲ, ಟೀ ಸ್ಪೂನ್. ಇದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ, ಇದು ಫ್ರೈ ಮಾಡ್ಕೊ.
ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ಫ್ರೈ ಆಗ್ಯಾವು, ಕಲರ್ ಚೇಂಜ್ ಆದ ಕೂಡಲೇ ಸ್ವಲ್ಪ ಕರಿಬೇವು, ಆಮೇಲೆ ಇದೇನು ನಾವು ಅರ್ಧ ಹುರಿದಿಟ್ಕೊಂಡಿದ್ದೆ ಹಾಗಲಕಾಯಿ, ಅದನ್ನು ಮಿಕ್ಸ್ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ಉಪ್ಪು ಹಾಕೇನ್ರಿ. ಇದಕ್ಕೆ ಬೆಲ್ಲನ ಇದು ರುಬ್ಬೋದ್ರೊಳಗನ ಹಾಕ್ಕೊಂಡಿದ್ದೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು. ಆಮೇಲೆ ಇದು ಆರೋಗ್ಯಯುತ ಒಂದು ಹೆಲ್ದಿ ಪಲ್ಯ. ಹಾಗಲಕಾಯಿ ಅಂದ್ರೆ ಒಂದು ಔಷಧೀಯ ಗುಣ ಇರ್ತೈತಿ ಇದ್ರೊಳಗೆ. ಎಲ್ಲರಿಗೂ ಭಾಳ ಹೆಲ್ತ್ಗೆ, ಈ ಶುಗರ್ ಅದು ಇದ್ದವ್ರಿಗೇನು ಎಲ್ಲರೂ ತಿಂದ್ರೂ ಒಳ್ಳೆಯದು. ಈ ಹಾಗಲಕಾಯಿ ಅಂದ್ರೆ ಎಲ್ಲರೂ ಓಡೇ ಹೋಗ್ಬಿಡ್ತಾರೆ, ಹಾಗಲಕಾಯಿ ಒಲ್ಲೆ ಬಿಡು ನಾವು ಉಣ್ಣಾಕಂತಾರೆ. ಇದು ಈ ಥರ ಮಾಡಿ ಮಾಡಿಕೊಂಡು ತಿಂದ್ರೆ ಎಲ್ಲರೂ ಹಾಗಲಕಾಯಿ ಇಷ್ಟಪಡ್ತಾರೆ. ಈಗ ಇದು ಮಸಾಲೆ ಹಾಕ್ತೇನೆ ನೋಡ್ರಿ. ಎಳ್ಳು ಮತ್ತು ಉದ್ದಿನಬೇಳೆ, ಜೀರಿಗೆ ಎಲ್ಲನೂ ಹೆಲ್ತ್ಗೆ ಒಳ್ಳೇದು ಅಲ್ರಿ. ಈಗ ಇದಕ್ಕೆ ಗ್ರೇವಿ ಥರ ಒಂದು ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು, ಈ ಥರ ನೀರು ಹಾಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಈ ಥರ ರೆಡಿ ಆಯ್ತು ನೋಡ್ರಿ ಇದು. ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕಿ ನಿಮಗೆ ತೋರಿಸ್ತೇನೆ. ಎಲ್ಲರೂ ಮಾಡಿ ಇದ್ರದ್ದು ಟೇಸ್ಟ್ ದಯವಿಟ್ಟು ಮಾಡಿ ಇದನ್ನು ತಿಂದು ನೋಡ್ರಿ. ನೀವು ವಾರದಾಗ ಒಮ್ಮೆ ಎರಡು ಸಲ ಇದನ್ನು ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತೆ ನಿಮಗೆ, ಆ ಥರ ಟೇಸ್ಟ್ ಆಗುತ್ತೆ. ಇದು ಈ ಥರ ರೆಡಿ ಆಗೈತೆ ನೋಡ್ರಿ ಗ್ರೇವಿ. ಇದು ರೊಟ್ಟಿ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಭಾಳ ರುಚಿ ಆಕೈತಿ. ಮಾಡಿ ನೋಡ್ರಿ, ನೀವು ವಾರದಾಗ ಒಮ್ಮೆ ಎರಡು ಸಲಾರ ಮಾಡ್ಕೊಂಡು ತಿನ್ನತ್ತೀರಿ, ಅಷ್ಟು ಟೇಸ್ಟ್ ಆಗೈತಿ.